ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಫೆಬ್ರವರಿ ತಿಂಗಳಲ್ಲಿ ಜ್ಯೋತಿಷ ವಿಚಾರವಾಗಿ 12 ರಾಶಿಗಳಿಗೆ ಯಾವ್ಯಾವ ರೀತಿ ಯೋಗ ಇರುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಮೇಷರಾಶಿ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಈಗ ವೃಷಭ ರಾಶಿ ವಿಚಾರಕ್ಕೆ ಬರೋದಾದ್ರೆ, ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಯಾವ ರೀತಿ ಒಂದು ಫಲಾಫಲ ಇರುತ್ತೆ, ಒಳ್ಳೆಯ ಫಲ ಅಥವಾ ಉತ್ತಮ ಫಲ, ಅಥವಾ ಯಾವ ರೀತಿ ಒಂದು ಮಾಸದಲ್ಲಿ ಕಂಪ್ಲೀಟ್ 29 ದಿನಗಳಲ್ಲಿ ಯಾವ ರೀತಿ ಗ್ರಹಗಳ ಒಂದು ಅನುಕೂಲ ಇರುತ್ತೆ ಅಥವಾ ಒಂದು ಅನಾನುಕೂಲ ಇರುತ್ತೆ ತಿಳಿಸ್ಕೊಡ್ತೀನಿ. ಫೆಬ್ರವರಿ ತಿಂಗಳಲ್ಲಿ ವಿಶೇಷವಾಗಿ ವೃಷಭ ರಾಶಿಯವರಿಗೆ ವೃಷಭ ರಾಶಿಯಾಧಿಪತಿ ಶುಕ್ರ ಬಂದು ಫೆಬ್ರವರಿ ತಿಂಗಳಲ್ಲಿ ಇವರಿಗೆ ನೋಡಿ 8ರಲ್ಲಿ ಇರ್ತಾನೆ. ನೋಡಿ ಇಲ್ಲಿಂದ 1 2 3 4 5 6 7 8ರಲ್ಲಿರೋದ್ರಿಂದ, ಶುಕ್ರ 8ರಲ್ಲಿರೋದ್ರಿಂದ ಒಂದು ಸ್ವಲ್ಪ ಇವರಿಗೆ ಏನಂತೀರಿ, ಕೆಲಸದಲ್ಲಿ ಹಿನ್ನಡೆ ಅಥವಾ ಏನಾದರೂ ಡಿಸಿಷನ್ ಮೇಕ್ ಬೇಕಾದರೆ ರಾಂಗ್ ಡಿಸಿಷನ್ ತೊಗೊಂಬಿಡೋದು, ದುಡ್ಕೋತ ಸ್ವಭಾವ, ದುಡುಕಿ ನಿರ್ಧಾರ ತಗೊಳ್ಳೋದು, ಈ ರೀತಿಯ ಸ್ವಭಾವಗಳಾಗ್ತದೆ. ಮತ್ತು ಸ್ವಲ್ಪ ಒಂದು 50% ಆರೋಗ್ಯದಲ್ಲಿ ಸ್ವಲ್ಪ ಜ್ವರ ಬರೋದಾಗಿರ್ಬೋದು, ಇನ್ಫೆಕ್ಷನ್ಸ್ ಆಗಿರ್ಬೋದು, ಅಥವಾ ಏನಾದರೂ ಒಂದು ಸಣ್ಣ ಪುಟ್ಟ ಗಲಾಟೆಯಲ್ಲಿ ಗಾಯ ಆಗೋದು, ಗಾಡಿಯಲ್ಲಿ ಬೀಳೋದು, ಈ ಥರ ಸಮಸ್ಯೆಗಳಾಗುತ್ತೆ. ಯಾಕೆಂದರೆ ಈ ವೃಷಭ ರಾಶಿಯವರಿಗೆ ಪಂಚಮದಲ್ಲಿ ಕೇತು ಇದ್ದಾನೆ. ಪಂಚಮದಲ್ಲಿ ಕೇತು ಇರಬಾರ್ದು. ಗೋಚಾರ ಫಲದಲ್ಲಿ ಈ ವರ್ಷದಲ್ಲಿ ಅದರ ಫೆಬ್ರವರಿ ತಿಂಗಳಲ್ಲಿ ಪಂಚಮದಲ್ಲಿ ಕೇತು ಇರೋದ್ರಿಂದ ಇವರಿಗೆ ಆಲ್ಮೋಸ್ಟ್ ಆಲ್ ಇವಾಗ ಈ ವರ್ಷ ಪೂರ್ತಿ ಪಂಚಮದಲ್ಲಿ ಕೇತು ಇರ್ತಾನೆ. ಸೊ ಪಂಚಮದಲ್ಲಿ ಕೇತು ಇರೋದ್ರಿಂದ ಹೆಣ್ಣು ಮಕ್ಕಳಿಗಾದರೆ ಹೊಟ್ಟೆಯಲ್ಲಿ ಪೇನ್, ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಹೊಟ್ಟೆಯಲ್ಲಿ ತೊಂದರೆ ಬರೋದು, ಕರಳು ಇನ್ಫೆಕ್ಷನ್ ಆಗೋದು, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ಸ್ ಆಗೋದು. ಆಮೇಲೆ ಈ ಒಂದು ಕೇತು ಮೇಲೆ ಕುಜನ ಅಷ್ಟಮ ದೃಷ್ಟಿ ಏನಾದರೂ ಬಿದ್ದರೆ ಹೆಣ್ಮಕ್ಳಿಗಾದರೆ ಯಾರಾದರೂ ಏನಾದರೂ ಸಮಸ್ಯೆ, ಹೊಟ್ಟೆ ಇದು ಏನೋ PCDO ಅಂತೆಲ್ಲ ಆ ಥರ ಸಮಸ್ಯೆ ಆಗೋದು, ಗರ್ಭಕೋಶ ಇನ್ಫೆಕ್ಷನ್ ಆಗೋದು, ಹೊಟ್ಟೆಯಲ್ಲಿ ಪೇನ್ ಬಂದು ಹೆಚ್ಚಾಗಿ ಬ್ಲೀಡಿಂಗ್ ಆಗೋದು ಪೀರಿಯಡ್ಸ್ ಟೈಮಲ್ಲಿ, ಈ ಥರ ಸಮಸ್ಯೆಗಳು ಹೆಣ್ಮಕ್ಳಿಗೆ ಆಗ್ಬಿಡುತ್ತೆ. ಆರೋಗ್ಯ ವಿಚಾರದಲ್ಲಿ ವೃಷಭ ರಾಶಿಯವರು ಖಂಡಿತವಾಗ್ಲೂ ಈ ಒಂದು ತಿಂಗಳಲ್ಲಿ ತುಂಬ ಹುಷಾರಾಗಿರಬೇಕು. ಮತ್ತು ಈ ವರ್ಷದಲ್ಲೂ ಅಷ್ಟೇ ಕೇತು ಇವರಿಗೆ 5ರಲ್ಲಿರೋದ್ರಿಂದ ಕೇತುವಿನಿಂದ ಸ್ವಲ್ಪ ಈ ಥರ ಅಬಾರ್ಷನ್ಸ್ ಆಗೋದು, ಹೆಣ್ಮಕ್ಳಿಗೆ ಬ್ಲೀಡಿಂಗ್ ಜಾಸ್ತಿ ಆಗೋದು, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ಸ್ ಆಗೋದು, ಈ ಥರ ಸಮಸ್ಯೆಗಳು ಬರ್ತದೆ. ಅವರು ದಯವಿಟ್ಟು ಈ ಒಂದು ಪಂಚಮ ವಿಚಾರಕ್ಕೆ ಬರೋದಾದರೆ ಸ್ವಲ್ಪ ಹುಷಾರಾಗಿರಬೇಕು. ಅಂದರೆ ಇಲ್ಲಿ ಒಂದು ಶುಭಗ್ರಹ ದೃಷ್ಟಿನೂ ಇಲ್ಲ, ಯಾಕಂದರೆ ಗುರು ದೃಷ್ಟಿ ಇಲ್ಲ ಇದಕ್ಕೆ. ಮತ್ತು ಇಲ್ಲಿ ರಾಶಿಯಾಧಿಪತಿ ಶುಕ್ರ 8ರಲ್ಲಿರೋದ್ರಿಂದ ಪಂಚಮದಲ್ಲಿ ಕೇತು ಇರೋದ್ರಿಂದ ವೃಷಭ ರಾಶಿಯವರಿಗೆ ಸ್ವಲ್ಪ ಕೆಟ್ಟ ಪರಿಸ್ಥಿತಿ. ಮತ್ತು ಗುರು ಬಂದು 12ರಲ್ಲಿ ಬಂದ್ಬಿಟ್ಟಿದ್ದಾನೆ. ನೋಡಿ ವೃಷಭ ರಾಶಿಯವರಿಗೆ ಇದು 1 2, ಇದು ಬಂದು 12, ಇದು 12ನೇ ಮನೆ ಲಾಸ್ ಹೌಸ್, ವ್ಯಯಸ್ಥಾನ. ಗುರು 12ರಲ್ಲಿರೋದ್ರಿಂದ ದುಡ್ಡಿನ ಸಮಸ್ಯೆ ಬರುತ್ತೆ, ದುಡ್ಡು ತುಂಬ ವಿಪರೀತ ಖರ್ಚಾಗ್ತಾ ಇರ್ತದೆ, ಬರಬೇಕಾಗಿರ್ತಕ್ಕಂಥ ಇನ್ಕಮ್ ಸರಿಯಾಗಿ ಬರ್ತಾ ಇರೋದಿಲ್ಲ, ಉದ್ಯೋಗದಲ್ಲಿ ಸ್ವಲ್ಪ ಲಾಸ್ ಆಗ್ತಾ ಇರ್ತದೆ. ಮತ್ತು ಕುಟುಂಬದಲ್ಲಿ ಸಣ್ಣ ಪುಟ್ಟ ಮಾನಸಿಕ ಕಿರಿಕಿರಿ, ಜಗಳ, ಏರುಪೇರು ಬರ್ತಾ ಇರ್ತದೆ, ಶುಭ ಕಾರ್ಯಗಳು ನಡೆಯೋದಿಲ್ಲ. ಈ ರೀತಿ ಒಂದು ವೃಷಭ ರಾಶಿಯವರಿಗೆ ಈ ರೀತಿ ಪರಿಸ್ಥಿತಿ ಆಗ್ತಾ ಇರ್ತದೆ. ಇದು ಮೇ ತಿಂಗಳಲ್ಲಿ ತುಂಬ ಈ ರೀತಿ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ, ಹುಷಾರಾಗಿ ನೋಡ್ಕೋಬೇಕು. ಆಮೇಲೆ ವೃಷಭ ರಾಶಿಯವರಿಗೆ ಇನ್ನೊಂದೇನಪ್ಪ ಅನುಕೂಲ ಅಂದರೆ, ರಾಹು 11ರಲ್ಲಿರೋದ್ರಿಂದ ಇವರು ಶೇರ್ ಮಾರ್ಕೆಟಲ್ಲಿ ದುಡ್ಡು ಇನ್ವೆಸ್ಟ್ ಮಾಡ್ಬೋದು. ಆಮೇಲೆ ಶೇರ್ ಮಾರ್ಕೆಟು ಈ ಥರ ಏನಾದರೂ ಬೆಟ್ಟಿಂಗ್ ಕಟ್ಟೋದು, ಈ ರೀತಿ ಒಂದು ಪ್ರೋಸೆಸ್ ಇವ್ರಿಗೆ ಸ್ವಲ್ಪ ಆಗ್ಬರುತ್ತೆ. ಬಟ್ ಅದೇ ರೀತಿ ಚಟ ಮಾಡ್ಕೋಬಾರ್ದು. ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ದುಡ್ಡನ್ನ ಇವರು ಡಬಲ್ ಮಾಡ್ಕೊಳ್ತಕ್ಕಂಥ ಯೋಗ ರಾಹು ಕಡೆಯಿಂದ ಯೋಗ ಇದೆ. ಮತ್ತು ಈ ಒಂದು ವೃಷಭ ರಾಶಿಯವರಿಗೆ 7, 8, 9, 9ರಲ್ಲಿ ಬುಧ ಇರೋದ್ರಿಂದ, ರಾಹು 11ರಲ್ಲಿರೋದ್ರಿಂದ ಸ್ವಲ್ಪ ಒಂದು ರಿಯಲ್ ಎಸ್ಟೇಟು, ಶೇರ್ ಮಾರ್ಕೆಟು, ಈ ಥರ ಒಂದು ಗ್ಯಾಮ್ಲಿಂಗ್ ಅಂತೀವಲ್ಲ, ಈ ಥರ ಪ್ರೊಸೆಸ್ಸಲ್ಲಿ ಸ್ವಲ್ಪ ಯೋಗ ಬರುತ್ತೆ ಈ ತಿಂಗಳಲ್ಲಿ ಮಾತ್ರ. ಯಾಕೆಂದರೆ ರಾಶಿಯಾಧಿಪತಿ ಚೇಂಜ್ ಆಗ್ತಾಯಿದ್ರೆ, ಗ್ರಹಗಳು ಚೇಂಜ್ ಆಗ್ತಾಯಿದ್ರೆ, ಕುಜನ ದೃಷ್ಟಿ ಎಲ್ಲ ಬಿದ್ದಾಗೆಲ್ಲ ಸ್ವಲ್ಪ ಸ್ವಲ್ಪ ಅನಾನುಕೂಲತೆ ಆಗ್ಬಿಡುತ್ತೆ. ಮತ್ತು ಇವ್ರಿಗೆ ಹತ್ತರಲ್ಲಿ ಶನಿ ಇದ್ದಾನೆ ನೋಡಿ, ಹತ್ತರಲ್ಲಿ ಶನಿ ಇರೋ ಕರ್ಮಸ್ಥಾನದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಇವ್ರಿಗೆ ಏನಾದರೂ ಕೆಲಸದಲ್ಲಿ ಅಲ್ಲೇನಾದರೂ ಸಹಪಾಠಿಗಳ ಜೊತೆ ಜಗಳ ಆಗೋದು, ಅಥವಾ ಕೆಲಸ ಡಿಲೇ ಆಗೋದು, ಈ ಕೆಲಸ ಬೇಡ ಬೇರೆ ಕೆಲಸ ಮಾಡೋಣ ಅಂತ ಮನಸ್ಸು ಬರೋದು, ಕೆಲಸ ಬಿಟ್ಟೋಗೋದು, ಅಥವಾ ಯಾವುದೋ ಕೆಲಸ ಹುಡುಕ್ತಾ ಇರೋ ತುಂಬ ಡಿಲೇ ಆಗೋದು, ಕೆಲಸ ಸರಿಯಾದ ಕೆಲಸ ಸಿಗದೇ ಇರೋದು, ಈ ಥರ ಸಮಸ್ಯೆಗಳು ಬಂದ್ಬಿಡುತ್ತದೆ ಇವ್ರಿಗೆ. ಯಾಕೆಂದರೆ ವೃಷಭ ರಾಶಿಯವರಿಗೆ ಇಲ್ಲಿ ಕುಟುಂಬ ವ್ಯವಸ್ಥೆಯಲ್ಲಿ ಎರಡನೇ ಮನೆ ಅಧಿಪತಿ ಬುಧ ಹೋಗಿ 9ರಲ್ಲಿರೋದ್ರಿಂದ ಕುಟುಂಬದ ಕಡೆಯಿಂದ ಯಾರಿಗಾದ್ರು ಇವ್ರಿಗೆ ಹೆಲ್ಪ್ ಸಿಗ್ಬೋದು. ಆದರೆ ಕುಜ ಶತ್ರು ಜೊತೆಯಲ್ಲಿರೋದ್ರಿಂದ ಸಣ್ಣ ಪುಟ್ಟ ಗಲಾಟೆ, ಮನಸ್ತಾಪ ಮನೆಯಲ್ಲಿ ಇವೆಲ್ಲ ಆಗ್ತಾ ಇರ್ತದೆ. ಹುಷಾರಾಗಿ ಪ್ರಯಾಣ ಮಾಡ್ಬೇಕಾದ್ರೆ ಹುಷಾರಾಗಿರಬೇಕು. ಆರೋಗ್ಯ ವಿಚಾರದಲ್ಲಿ ವೃಷಭ ರಾಶಿಯವರು ಖಂಡಿತ ತುಂಬ ಹುಷಾರಾಗಿ ತಮ್ಮ ಆರೋಗ್ಯ ನೋಡ್ಕೋಬೇಕು. ಇವರು ದುಡ್ಡಿನ ಸಮಸ್ಯೆ ಖಂಡಿತ ಇರುತ್ತೆ. ಯಾಕೆಂದರೆ ಇವರಿಗೆ ಗುರು 12ಕ್ಕೆ ಬಂದಿರೋದ್ರಿಂದ ಯಾವುದೇ ಶುಭ ಕಾರ್ಯ ಮಾಡೋದಾಗಲಿ, ದುಡ್ಡು ಬರೋದಾಗಲಿ, ಇನ್ಕಮ್ ಜನರೇಟ್ ಆಗೋದಾಗಲಿ ತುಂಬ ಡೌನ್ ಆಗಿಬಿಡುತ್ತೆ. ತಿಂಗಳಲ್ಲಿ ಸ್ವಲ್ಪ ಹುಷಾರಾಗಿ ಇವರು ನೋಡ್ಕೋಬೇಕು. ಮತ್ತು ವೃಷಭ ರಾಶಿಯವರು ಖಂಡಿತವಾಗ್ಲೂ ಯಾವುದಾದ್ರೂ ದೇವಿ ದೇವಸ್ಥಾನನೋ ಅಥವಾ ಲಕ್ಷ್ಮೀ ಆರಾಧನೆನೋ, ಕುಂಕುಮಾರ್ಚನೆ ನಮ್ಮ ಮನೆಯಲ್ಲಿ ಇವರಿಗೆ ಖಂಡಿತ ಶುಕ್ರವಾರ ಮತ್ತು ಮಂಗಳವಾರ ಯಾವುದಾದ್ರೂ ಹೆಣ್ಣು ದೇವರಿಗೆ ದೇವಿಯ ಕುಂಕುಮಾರ್ಚನೆ ಮಾಡೋದು, ಮನೇಲಿ ದೀಪ ಹಚ್ಚಿ ಪೂಜೆ ಮಾಡೋದು, ಈ ಥರ ಮಾಡೋದ್ರಿಂದ ಸ್ವಲ್ಪ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದೇನು ಇವ್ರಿಗೆ ಪ್ಲಸ್ ಪಾಯಿಂಟು ಅಂದರೆ, ವೃಷಭ ರಾಶಿಯವರಿಗೆ ಗುರು ಶುಕ್ರನ ಮೇಲೆ ಗುರುವಿನ ದೃಷ್ಟಿ ಬೀಳೋದ್ರಿಂದ ನೋಡಿ, ಶುಕ್ರನ ಮೇಲೆ ಗುರುವಿನ ದೃಷ್ಟಿ ಬೀಳೋದ್ರಿಂದ ಏನೇ ಸಮಸ್ಯೆ ಬಂದರೂ ಸ್ವಲ್ಪ ಆರೋಗ್ಯದಲ್ಲಾಗಿರ್ಬೋದು ಅಥವಾ ಏನೇ ಬೇರೆ ರೀತಿಯ ಹೊರಗಡೆ ಸ್ನೇಹಿತರಿಂದ ಅಥವಾ ಯಾವುದೇ ರೀತಿ ಒಂದು ಕಷ್ಟಕರವಾದ ಪರಿಸ್ಥಿತಿ ಬಂದರೂ ಗುರು 9ನೇ ದೃಷ್ಟಿ ಇರೋದ್ರಿಂದ ಎಲ್ಲ ನಿಭಾಯಿಸ್ತಕ್ಕಂಥ ಶಕ್ತಿ ಕೊಡ್ತಾನೆ. ಸ್ವಲ್ಪ ಬುದ್ಧಿ ಯೋಚನೆ ಮಾಡ್ತಕ್ಕಂಥ ತಾಳ್ಮೆ ಎಲ್ಲ ಕೊಟ್ಟು ಗುರು ಕಾಪಾಡ್ತಾನೆ. ಇದೊಂದು ಬೆನಿಫಿಟ್ ಅಂತ ಹೇಳ್ಬೋದು. ಬಟ್ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ, ಸಮಸ್ಯೆ ಬರುತ್ತೆ. ಆ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಗುರು ಸ್ವಲ್ಪ ದೃಷ್ಟಿ ಕೊಟ್ಟು ಒಂದು ಸ್ವಲ್ಪ ಇಲ್ಲಿ ಪರಿಹಾರಕ್ಕೆ ಟೈಮ್ ಕೊಡ್ತಾನೆ, ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ. ಮತ್ತು ಇಲ್ಲಿ ವೃಷಭ ರಾಶಿಯವರಿಗೆ 4ನೇ ಮನೆಯ ಅಧಿಪತಿ ಸೂರ್ಯ ಇಲ್ಲಿ ಕುಜನ ಮಿತ್ರಗ್ರಹ ಕುಜನ ಜೊತೆ, ಕುಜ ಇಲ್ಲಿ 9ರಲ್ಲಿ ಉಚ್ಚನಾಗಿರೋದ್ರಿಂದ, ರವಿ ಕುಜನ ಜೊತೆ ಇರೋದ್ರಿಂದ ಮನೆ ಕಟ್ಟಕ್ಕತಕ್ಕಂಥ ಒಂದು ಫೆಸಿಲಿಟಿ ಅಥವಾ ಮನೆಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಥವಾ ಎಲ್ಲಾದರೂ ಭೂಮಿ ಖರೀದಿ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಅವ್ರಿಗೆ ಈ ಟೈಮಲ್ಲಿ. ಆದರೆ ದುಡ್ಡಿನ ಸಮಸ್ಯೆ ಬರುತ್ತೆ. ಅದಕ್ಕಾಗಿ ಮನೆ ಕಟ್ಟೋದಕ್ಕಾಗಿ ಅಥವಾ ಭೂಮಿ ತೆಗೆಯೋದಕ್ಕಾಗಿ ಸಾಲ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಗುರು 12ರಲ್ಲಿರೋದ್ರಿಂದ. ಭೂಮಿ ಯೋಗ ಏನೇ ಇದೆ, ಮನೆ ಕಟ್ಟೋ ಯೋಗನೂ ಇದೆ, ಎಲ್ಲ ಇದೆ. ಆದರೆ ಅದನ್ನು ಮಾಡ್ಬೇಕಂದ್ರೆ ದುಡ್ಡು ಬೇಕಲ್ಲ. ದುಡ್ಡು ಬೇಕು ಅಂದರೆ ಇಲ್ಲಿ ಗುರು 12ರಲ್ಲಿರೋದ್ರಿಂದ ಧನಸ್ಥಾನಾಧಿಪತಿ ಬುಧ ಕುಜ ಶತ್ರುಗ್ರಹ ಜೊತೆ ಇರೋದ್ರಿಂದ ಒಂದು ಸ್ವಲ್ಪ ಅದಕ್ಕೆ ಸಾಲ ಮಾಡ್ಕೊಳ್ಳೋ ಪರಿಸ್ಥಿತಿ, ಲೋನ್ ಮಾಡೋಕ್ಕಂಥ ಪರಿಸ್ಥಿತಿ, ಲೋನ್ಗೆ ಹೋಗೋದು, ಸಾಲಕ್ಕೆ ಹೋಗೋದು, ಈ ರೀತಿಯಾಗಿ ಸ್ವಲ್ಪ ಒಂದು ರಿಸ್ಕ್ ತಗೊಳ್ಳೋಕ್ಕಂಥ ಪರಿಸ್ಥಿತಿ ಖಂಡಿತವಾಗ್ಲೂ ಬಂದ್ಬಿಡ್ತದೆ.
ಇದೊಂದು ಪ್ರಾಬ್ಲಮ್ ಇದೆ ಇವರಿಗೆ. ರಾಹು 11ರಲ್ಲಿಂದ ಲೋನ್ ಫೆಸಿಲಿಟಿನೂ ಸಿಗುತ್ತೆ, ಸಾಲನೂ ಸಿಗುತ್ತೆ. ಅದು ನೆಕ್ಸ್ಟ್ ಅವ್ರಿಗೆ ಅದೇ ಹೊಣೆ ಆಗುತ್ತೆ. ಅದೊಂದು ಇದು. ಯಾಕಂದರೆ ಇಲ್ಲಿ ಗುರು ಚೆನ್ನಾಗಿದ್ದರೆ ಸಾಲ ಮಾಡಿದ್ರೆ ದುಡ್ಡು ತುಂಬ ಚೆನ್ನಾಗಿ ಅನುಕೂಲ ಆಗ್ತಾಯಿತ್ತು ಎಲ್ಲ ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೂ. ಈ ರೀತಿ ವೃಷಭ ರಾಶಿಯವರಿಗೆ ಆರೋಗ್ಯದಲ್ಲಂತೂ ಖಂಡಿತವಾಗ್ಲೂ ಹುಷಾರಾಗಿರಬೇಕು. ಯಾಕೆಂದರೆ ಇಲ್ಲಿ 6ನೇ ಮನೆ ಅಧಿಪತಿ ರೋಗಸ್ಥಾನದ ಶುಕ್ರ ಅಷ್ಟಮದಲ್ಲಿ ಇರೋದೊಂದು, ಇಲ್ಲಿ ಪಂಚಮದಲ್ಲಿ ಕೇತು ಇರೋದೊಂದು ಕೆಟ್ಟದು, ಮತ್ತು ಗುರು 12ಕ್ಕೂ ಇರೋದು ಅದೊಂದು ಕೆಟ್ಟದು. 12ಕ್ಕೂ ಇರೋದ್ರಿಂದ ತುಂಬ ಲಾಸ್ ಆಗೋದು, ದುಡ್ಡು ಬರೋದಿಲ್ಲ, ಶುಭ ಕಾರ್ಯ ನಡೆಯೋದಿಲ್ಲ, ಮತ್ತು ಕುಟುಂಬದಲ್ಲಿ ಜಗಳ, ವೈಮನಸ್ಸು, ಈ ರೀತಿಯ ಸಮಸ್ಯೆಗಳು ವೃಷಭ ರಾಶಿಯವ್ರಿಗೆ ಬಂದ್ಬಿಡುತ್ತೆ. ಒಂದು ಒಳ್ಳೆ ವಿಚಾರ ಏನಪ್ಪ ಅಂದರೆ ಇಲ್ಲಿ ರಾಹು 11ರಲ್ಲಿರೋದು ಸ್ವಲ್ಪ ಲಾಭ ತಂದು ಕೊಡುತ್ತೆ, ಶೇರ್ ಮಾರ್ಕೆಟಲ್ಲಿ ಸ್ವಲ್ಪ ದುಡ್ಡು ಬರುತ್ತೆ, ಅದನ್ನು ಮಾಡ್ಕೋಬೋದು. ಯಾವುದೇ ಶತ್ರುತ್ವ ಏನೇ ಗಂಡಾಂತರಗಳು ಬಂದರೂ ರಾಹು ಶಕ್ತಿಯಿಂದ ಅದನ್ನು ಜಯಿಸ್ಕೋತೀರಾ. ಗುರು ದೃಷ್ಟಿ ಇರೋದ್ರಿಂದ ತಡ್ಕೊಳತಕ್ಕಂಥ, ಯೋಚನೆ ಮಾಡ್ಕೊಳ್ತಕ್ಕಂಥ ಬುದ್ಧಿಶಕ್ತಿ ಕೊಡ್ತಾನೆ. ಮತ್ತು ಅಧಿಪತಿ ಸೂರ್ಯ ಇಲ್ಲಿ ತನ್ನ ಮಿತ್ರ ಕುಜನ ಜೊತೆ ಮಕರ ರಾಶಿಯಲ್ಲಿದ್ದಾನೆ. ಕುಜ ಉಚ್ಚ ಆಗಿದ್ದಾನೆ 9ರಲ್ಲಿ. ರವಿ ಕುಜ ಒಂದೇ ಮನೆಯಲ್ಲಿರೋದ್ರಿಂದ ಭೂಮಿ ಯೋಗ ಅಥವಾ ಮನೆ ಕಟ್ಟತಕ್ಕಂಥ ಯೋಗ, ಮನೆಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಸೈಟ್ಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಅಥವಾ ಲ್ಯಾಂಡ್ಗೆ ಅಡ್ವಾನ್ಸ್ ಕೊಡ್ತಕ್ಕಂಥದ್ದು, ಮನೆ ಕಟ್ಟೋದಕ್ಕೆ ಜ್ಞಾನ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಎಲ್ಲ ಫೆಸಿಲಿಟಿ ಇರುತ್ತೆ. ಆದರೆ ದುಡ್ಡಿನ ವಿಚಾರ ಬಂದಾಗ ನೀವು ಸಾಲ ಮಾಡ್ಕೋತೀರಾ. ಯಾಕಂದರೆ ಬುಧ ಇಲ್ಲಿ ಕುಜನ ಜೊತೆ ಶತ್ರು ಜೊತೆ ಇದ್ದಾನೆ, ಮತ್ತು ಗುರು 12ಕ್ಕೆ ಬಂದಿರೋದ್ರಿಂದ ಲೋನ್ಗೆ ಹೋಗ್ತೀರಾ, ಲೋನ್ ಮಾಡ್ಕೋತೀರಾ, ಸಾಲ ಮಾಡಿಕೊಂಡು ಆ ಒಂದು ಸಂಕಷ್ಟಕ್ಕೆ ಸಿಕ್ಕಾಕೋತೀರಾ. ಈ ರೀತಿ ವೃಷಭ ರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಈ ರೀತಿಯ ಒಂದು ಫಲ ಇದೆ. ಮಾಸ ಫಲ, ಮಾಸ ಭವಿಷ್ಯ ಈ ರೀತಿ ಇದೆ. ಇದು ವೃಷಭ ರಾಶಿಯವರ ಒಂದು ಸಣ್ಣ ಫೆಬ್ರವರಿ ತಿಂಗಳ ಭವಿಷ್ಯ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.